ಪಂಚರ್ ಆಗಿರೋ ತನ್ನ ಸೈಕಲ್ ರಿಪೇರಿ ಮಾಡೋಕೆ ದುಡ್ಡಿಲ್ದ ಬಿಕಾರಿ ಮನೆಯಳಿಯ ಒಂದು ಡೈಮಂಡ್ ನೆಕ್ಲೆಸ್ಗೆ ಹೇಗ್ 100 ಕೋಟಿಯ ಹರಾಜ್ ಕರ್ದ? ದೊಡ್ಡ ದೊಡ್ಡ ಶ್ರೀಮಂತರು ಖರೀದಿ ಮಾಡೋಕಾಗ್ದಿರೋ ಡೈಮಂಡ್ ನೆಕ್ಲೆಸ್ನ ಹೇಗೆ ಒಬ್ಬ ಬಿಕಾರಿ ಮನೆಯಳಿಯ ಖರೀದಿ ಮಾಡ್ದ?
ಲೋ ಬೇಕೂಫ, ಈ ಬಾತ್ರೂಮ್ ಎಷ್ಟ್ ಗಲೀಜಾಗಿದೆ, ಬೇಗ ಬಂದು ಕ್ಲೀನ್ ಮಾಡು ಇದನ್ನ.
ಸರಿ ಅತ್ತೆ, ನಾನು ಈಗಲೇ ಮಾಡ್ತೀನಿ.
ಯೂಶಲಿ ಅಳಿಯಂಗೆ ಅತ್ತೆ ಮನೇಲಿ ಗೌರವ ಕೊಡ್ತಾರೆ ಹಾಗೂ ಅವನ್ ಸೇವೆಯನ್ನ ಮಾಡ್ತಾರೆ. ಆದ್ರೆ ಸಾಮ್ರಾಟ್ ಪರಿಸ್ಥಿತಿ ಅವನ್ ಅತ್ತೆ ಮನೇಲಿ ನಾಯಿಗಿಂತ ಕಡೆಯಾಗಿತ್ತು. ಅವನ್ ಕೂಲಿಯ ಹಾಗೆ ಮನೆ ಕೆಲ್ಸ ಮಾಡ್ತಿದ್ದ. ಸಾಮ್ರಾಟ್ನ ಅತ್ತೆ ಹೆಸರು ಶರ್ಮಿಳಾ. ಅವರು ಸಾಮ್ರಾಟ್ನ ಹೀಯಾಳ್ಸೋಕೆ ಸಿಗೋ ಒಂದ್ ನಿಮಿಷ ಕೂಡ ಬಿಡ್ತಾ ಇರ್ಲಿಲ್ಲ.
ಎಲ್ ಸತ್ ಹೋದ ಕೆಲ್ಸದ್ ಕಳ್ಳ? ಬಾತ್ರೂಮ್ನಲ್ಲೇ ಮಲಗ್ಬಿಟ್ನಾ ಹೇಗೆ? ಬೇಗ ಬಂದು ನನ್ ಕಾಲ್ ಒತ್ತು.
ಹಾ, ಬಂದೆ.
ಮನೆ ಕೆಲ್ಸ ಮಾಡ್ತಾ ಮಾಡ್ತಾ ಇವತ್ತು ಅವನ್ ಹೆಂಡತಿ ಸಾನ್ಯಾಳ ಬರ್ತ್ಡೇ ಅಂತ ಸಾಮ್ರಾಟ್ ಮರ್ತಿದ್ದ. ಬೆಳಗಿನಿಂದ ಮನೆ ಕೆಲ್ಸ ಮಾಡೋದ್ರಲ್ಲಿ ಬ್ಯುಸಿ ಇದ್ದ ಸಾಮ್ರಾಟ್ ಅಷ್ಟೊತ್ತಾದ್ರೂ ಸಾನ್ಯಾಗೆ ವಿಶ್ ಮಾಡಿರ್ಲಿಲ್ಲ. ಸಾಮ್ರಾಟ್ ಶರ್ಮಿಳಾ ಕಾಲ್ ಒತ್ತುತ್ತಿದ್ದಂತೆ ಅಲ್ಲಿಗೆ ಸಾನ್ಯಾ ಬಂದು ಅವನ್ ಮೇಲೆ ರೇಗಾಡೋಕೆ ಶುರು ಮಾಡ್ತಾಳೆ.
ನಿನ್ ಜೊತೆ ಮದ್ವೆ ಮಾಡ್ಸಿ ತಾತ ನನ್ ಜೀವ್ನ ನರ್ಕ ಮಾಡ್ಬಿಟಿದಾರೆ. ಈ ಕಾರಣಕ್ಕೆ ನಾನ್ ಅವ್ರನ್ನ ಯಾವತ್ತೂ ಕ್ಷಮ್ಸಲ್ಲ. ನಾನು ನಿನ್ ಜೊತೆ ತಗ್ಲಾಕ್ಕೊಂಡಿರೋ ಆ ನಿಗೂಢ ರಾತ್ರಿಯ ಸತ್ಯ ಫೈಂಡ್ ಔಟ್ ಮಾಡ್ಲೇಬೇಕಾಗಿದೆ. ಅದ್ಬಿಡು, ಇವತ್ತು ನನ್ನ ಬರ್ತಡೇ ಅಂತ ನಿನಗ್ ನೆನ್ಪಿದ್ಯಾ?
ಅದು ಸಾರಿ ಸಾನ್ಯಾ, ಮನೆ ಕೆಲಸದಲ್ಲಿ ನಂಗೆ ಮರ್ತೇ ಹೋಯ್ತು. Happy birthday.
Happy birthday my foot! ಈ ನಾಲಾಯಕ್ ನಮ್ ಜೀವನದಲ್ ಬಂದು ನಮ್ಮ ಫ್ಯೂಚರ್ ಹಾಳಾಯ್ತು. ನೆನ್ನೆ ಮಿಶ್ರಾ ಅವ್ರ್ ಅಳಿಯ ಅವ್ರ್ ಮಗ್ಳು ಬರ್ತಡೇಗೆ ಅವ್ಳಿಗೆ ಐಫೋನ್ ಗಿಫ್ಟ್ ಮಾಡಿದ್ರು. ಆಂಡ್ ಇಲ್ಲೊಬ್ಬ ಇದಾನಲ್ಲ, ಇವ್ನು ಹೂವನ್ನು ಕೂಡ ಪೇಪರ್ನಿಂದ ಮಾಡ್ಕೊಡೋಕ್ ಲಾಯಕ್ಕು. ಇವತ್ ಸಂಜೆ ಬರ್ತಡೇ ಪಾರ್ಟಿನಲ್ಲಿ ನಾನ್ ಏನ್ ಮಾಡ್ಲಿ ಮಮ್ಮಿ? ನನ್ ಗಂಡ ಒಬ್ಬ ನಾಲಾಯಕ್ ಮನೆ ಅಳಿಯ ಅಂತ ನನ್ ಫ್ರೆಂಡ್ಸಿಗ್ ಗೊತ್ತಾದ್ರೆ ಅವ್ರ್ ನನ್ನ ಎಷ್ಟ್ ಗೇಲಿ ಮಾಡಲ್ಲ. ನಾನ್ ಸಂಪಾದ್ಸಿರೋ ಪ್ರೆಸ್ಟೀಜೆಲ್ಲ ಮಣ್ಪಾಲಾಗತ್ತೆ.
ಸಾನ್ಯಾಳ ಈ ಮಾತನ್ನ ಕೇಳಿ ಶರ್ಮಿಳಾ ಸಿಟ್ಟಲ್ಲಿ ಕಾಲ್ ಒತ್ತುತ್ತಾ ಇದ್ದ ಸಾಮ್ರಾಟ್ನ ತನ್ ಕಾಲಿಂದ ಒತ್ತು ನಂತರ ಮೇಲೆದ್ದು ಅವನ್ ಕಾಲರ್ ಹಿಡ್ಕೊಂಡ್ ಹೇಳಿದ್ಲು.
ಇಲ್ಕೇಳೋ ಲೋಫರ್, ನಿಂಗೆ ಸಂಜೆ ತನ್ಕ ಟೈಮಿದೆ. ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದ್ಕೊಡು, ಒಳ್ಳೆ ಡ್ರೆಸ್ ಹಾಕೊಂಡು ಪಾರ್ಟಿಗ್ ಬಾ, ಅರ್ಥ ಆಯ್ತಾ? ನನ್ ಮಗ್ಳ ಮರ್ಯಾದೆ ಹರಾಜಾದ್ರೆ ನಿನ್ನ ಜೀವಂತ ಸುಟ್ಹಾಕ್ತೀನಿ.
ಆದ್ರೆ ಅತ್ತೆ, ನಾನೆಲ್ಲಿಂದ ಕಾಸ್ಟ್ಲಿ ಗಿಫ್ಟ್ ತರಲಿ? ನನ್ನ ಹತ್ರ ಪಂಚರ್ ಆಗಿರೋ ನನ್ನ ಸೈಕಲ್ ರಿಪೇರಿ ಮಾಡೋಕೆ ದುಡ್ಡಿಲ್ಲ.
ಇದನ್ನೆಲ್ಲ ನೀನು ಮದ್ವೆಗಿಂತ ಮೊದ್ಲು ನನ್ ಮಗ್ಳು ಜೊತೆ ಆ ರಾತ್ರಿ ಕಳ್ಯೋವಾಗ ಯೋಚ್ನೆ ಮಾಡ್ಬೇಕಾಗಿತ್ತು. ಅದ್ರಿಂದಾಗಿನೇ ನನ್ ಮಾವ ನನ್ ಮಗ್ಳ ಸೆರ್ಗಿಗೆ ನಿನ್ನನ್ನ ಕಟ್ಟ್ ಹಾಕುದ್ರು.
ಶರ್ಮಿಳಾರ ಚುಚ್ಚು ಮಾತು ಕೇಳಿ ಸಾಮ್ರಾಟ್ನ ಕಣ್ಮುಂದೆ ಆ ಕರಾಳ ರಾತ್ರಿ ಮತ್ತೆ ಜೀವ ಪಡ್ಕೋತು. ಆ ರಾತ್ರಿ ಸಾಮ್ರಾಟ್ ತನ್ನ ಡೆಲಿವರಿ ಶಿಫ್ಟ್ ಮುಗಿಸಿ ಅವನ್ ಗರ್ಲ್ ಫ್ರೆಂಡ್ ವೈಭವಿಯ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಅವಳ ಮನೆ ತಲುಪಿದ್ದ. ಅಲ್ಲಿ ಅದಾಗ್ಲೇ ವೈಭವಿಯ ಫ್ರೆಂಡ್ಸ್ ಇದ್ರು.
Hello Vaibhavi, happy birthday my love. ಇಲ್ನೋಡು, ನಾನಿನ್ನ ಫೇವ್ರೆಟ್ ಪೇಸ್ಟ್ರಿ ತಗೊಂಡ್ ಬಂದಿದ್ದೀನಿ.
ಸಾಮ್ರಾಟ್, ಪ್ಲೀಸ್ ನಿನ್ನಿಲ್ಲಿಂದ ಹೋಗು. ನನ್ ಫ್ರೆಂಡ್ಸ್ ನಿನ್ನ ನೋಡಿದ್ರೆ ನನ್ ಮರ್ಯಾದೆ ಹೋಗುತ್ತೆ.
ಏನು ಏನ್ ಹೇಳ್ತಿದ್ಯಾ ನೀನು? ನನ್ನಿಂದಾಗ್ ನಿಂಗೆ ಅವಮಾನ ಆಗುತ್ತಾ? ನೀನ್ ನನ್ನ ಲವ್ ಮಾಡ್ತಿಲ್ವಾ?
ಅಯ್ಯೋ ಪೆದ್ದ, ಅದೊಂದು ಟೈಮ್ ಪಾಸ್ ಅಷ್ಟೇ. ನಿನಗೇನನ್ಸತ್ತೆ, ನಾನು ಒಂದು ಡೆಲಿವರಿ ಬಾಯ್ ಜೊತೆ ಜೀವನ ಕಳಿತೀನ? ನೀನೊಬ್ಬ ಅನಾಥ, ನಿನಗೆ ಪಾಸ್ಟ್ ಇಲ್ಲ ಫ್ಯೂಚರ್ ಇಲ್ಲ. ಪಾಪ ಅಂತ ನಿನ್ ಜೊತೆ ಇದ್ದೆ, ಆದ್ರೆ ನೀನು ನನ್ ಕುತ್ತಿಗೆಗೆ ಬಂದ್ಬಿಟ್ಟೆ. ಇಲ್ಲಿ ಡ್ರಾಮಾ ಮಾಡ್ಬೇಡ, ಸುಮ್ನೆ ತೊಲಗು ಇಲ್ಲಿಂದ.
ವೈಭವಿಯ ಮಾತು ಬಾಣದಂತೆ ಸಾಮ್ರಾಟ್ನ ಎದೆಯನ್ನ ಸೀಳ್ತಾ ಇತ್ತು. ಅದೇ ಸಮಯಕ್ಕೆ ಅಲ್ಲಿಗ್ ಬಂದ ಜಗನ್ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋಕೆ.
ಅರೆ ಸಾನ್ಯಾ, ಈ ಡೆಲಿವರಿ ಬಾಯ್ನ ನೀನ್ ಬಿಟ್ಟೆ ಅಂತ ಹೇಳಿದ್ಯಲ್ಲ, ಮತ್ತವನು ಇಲ್ಲೇನ್ ಮಾಡ್ತಿದ್ದಾನೆ? ಬೇಬಿ, ನಿನ್ ಸ್ಟೇಟಸ್ಗೆ ಮ್ಯಾಚ್ ಆಗೋರ್ ಜೊತೆ ನೀನ್ ಇರ್ಬೇಕು.
ಹೌದು ಬೇಬಿ, ಇವ್ನು ಜಸ್ಟ್ ಪೇಸ್ಟ್ರಿ ಡೆಲಿವರಿ ಮಾಡೋದಕ್ ಬಂದಿದಾನೆ. ಈಗ್ಲೇ ಇವ್ನನ್ನ ಓಡಿಸ್ತೀನಿ.
ವೈಭವಿ, ಏನ್ ನಡೀತಿದೆ ಇಲ್ಲಿ? ನಂಗ್ ಮೋಸ ಮಾಡಕ್ ಹೇಗ್ ಮನ್ಸ್ ಬಂತು?
ಏನೋ ಲೋಫರ್, ನಿನ್ನಂತ ಬಿಕಾರಿ ವೈಭವಿ ಜೊತೆ ಇರೋ ಕನ್ಸ್ ಕಾಣ್ತಿದೀಯಾ? ಅವಳು ನಿನ್ನ ಬಿಟ್ಬಿಟ್ಲು, ಕೇಳಿಸ್ಲಿಲ್ವಾ ನಿನಗೆ? ಈಗ ಅವಳು ನನ್ನ ಗರ್ಲ್ ಫ್ರೆಂಡ್, ತೊಲಗು ಇಲ್ಲಿಂದ.
ಜಗನ್ ನಿಜ ಹೇಳ್ತಾ ಇದಾನೆ. ಸಾಮ್ರಾಟ್, ನೀನ್ ಮುಚ್ಕೊಂಡ್ ನಡಿ ಇಲ್ಲಿಂದ. ಇಲ್ಲ ಅಂದ್ರೆ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ.
ವೈಭವಿ ಸಾಮ್ರಾಟ್ ತಂದಿರೋ ಪೇಸ್ಟ್ರಿನ ಕಾಲಿಂದ ನುಚ್ಚು ನೂರ್ ಮಾಡಿ ಸಾಮ್ರಾಟ್ನ ಒದ್ದು ಹೊರಗಾಕಿದ್ಲು. ಆಗಿರೋ ಅವಮಾನ ಹಾಗೂ ಮೋಸವನ್ನ ಮರೆಯೋಕೆ ಸಾಮ್ರಾಟ್ ಡ್ರಿಂಕ್ಸ್ ಮಾಡೋಕ್ ಶುರು ಮಾಡ್ದ. ತನ್ ಲೈಫ್ನ ಬೈಕೊಳ್ತಾ ಅವ್ನ್ ಮೂರ್ಛೆ ತಪ್ಪುವಷ್ಟು ಕುಡ್ದ. ಫುಟ್ಪಾತ್ ನಲ್ಲಿ ಬಿದ್ಬಿಟ್ಟ. ಅದೇ ಸಮಯಕ್ಕೆ ಒಂದು ಬ್ಲಾಕ್ XUV ಅವನ್ ಪಕ್ಕ ಬಂದು ನಿಲ್ತು. ಅದರಿಂದ ಒಬ್ಬ ಪವರ್ಫುಲ್ ವ್ಯಕ್ತಿ ಮೂರ್ನಾಲ್ಕು ಬೌನ್ಸರ್ಸ್ ಜೊತೆ ಹೊರಗೆ ಇಳ್ದ. ಅವರು ಮೂರ್ಛೆ ತಪ್ಪಿದ ಸಾಮ್ರಾಟ್ನ ಹಿಡ್ಕೊಂಡು ನಿಂತ್ರು.
ಸರ್, ಈ ID card ಸಿಕ್ಕಿದೆ. ಹೆಸರು ಸಾಮ್ರಾಟ್, ಡೆಲಿವರಿ ಕೆಲಸ ಮಾಡ್ತಾನೆ.
ಅಂದ್ರೆ ಕುರಿ ಬಲಿಗ್ ತಯಾರಾಗಿದೆ. ಇವನನ್ನ ಕಾರೊಳಗ್ ಹಾಕಿ ಅಂಡ್ ಸೈಲೆಂಟ್ ಆಗಿ ಸಾನ್ಯಾನ ರೂಮ್ನಲ್ಲಿ ಮಲಗಿಸಿ.
ಮಾರನೇ ದಿನ ಸಾಮ್ರಾಟ್ ಎದ್ದಾಗ ಹಿಂದಿನ ರಾತ್ರಿ ಏನಾಯ್ತು ಅಂತ ಅವನಿಗೆ ಒಂಚೂರು ನೆನ್ಪಿರ್ಲಿಲ್ಲ. ಅವನ್ ಪಕ್ಕ ಮಲಗಿದ್ದ ಬ್ಯೂಟಿಫುಲ್ ಹುಡುಗಿ ಸಾನ್ಯಾ ಕೂಡ ಅವನನ್ನ ನೋಡಿ ಬೆಚ್ಚಿ ಬಿದ್ದಿದ್ಲು.
ನೀನ್ಯಾರು? ಈ ರೂಮಿಗ್ ಹೇಗ್ ಬಂದೆ?
ನೆನ್ನೆ ರಾತ್ರಿ ಏನಾಯ್ತು ಅಂತ ನಂಗ್ ನೆನ್ಪಿಲ್ಲ. ನನ್ನ ನಂಬು, ನಾನ್ ಇಲ್ಲಿಗೆ ಹೇಗ್ ಬಂದೆ ಅಂತ ನಾನೇ ಶಾಕಲ್ಲಿದ್ದೀನಿ.
ಸಾನ್ಯಾ ಅವನ್ ಮಾತ್ ಕೇಳ್ದೆ ಅವನ್ ಕೆನ್ನೆಗೆ ಜೋರಾಗ್ ಬಾರ್ಸದ್ಲು. ಅದೇ ಸಮಯಕ್ಕೆ ಸಾನ್ಯಾಳ ತಾತ ಶ್ರೀಕಂಠದತ್ತ ಡೋರ್ ನಾಕ್ ಮಾಡಿದ್ರು.
ಏಯ್ ಹುಡ್ಗ, ಯಾರು ನೀನು? ಸಾನ್ಯಾ, ಯಾರಿ ಲೋಫರ್? ನಿನ್ನ ರೂಮ್ಗೆ ಹೇಗ್ ಬಂದ?
ತಾತ, ಇವ್ ನನ್ ರೂಮಿಗ್ ಹೇಗ್ ಬಂದ ಅಂತ ನನಗ್ ಗೊತ್ತಿಲ್ಲ. ನನ್ನನ್ ನಂಬಿ.
ನನಗೂ ಕೂಡ ನಾನು ಇಲ್ಲಿಗೆ ಹೇಗ್ ಬಂದೆ ಅಂತ ನೆನ್ಪಾಗ್ತಿಲ್ಲ.
ನೀನು ಮಾಡಿರೋ ತಪ್ಪಿಗೆ ನಿಂಗೆ ಶಿಕ್ಷೆ ಖಂಡಿತ ಸಾನ್ಯಾ. ನಮ್ಮ ಫ್ಯಾಮಿಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಿಂಗೆ ಗೊತ್ತಿದೆ. ಇವತ್ತಿಂದ ಈ ಹುಡ್ಗ ನಿನ್ನ ಗಂಡ.
ತಾತ, ನನ್ ಮಾತ್ ಕೇಳಿ, ನಾನ್ ನಿಜ ಹೇಳ್ತಾ ಇದ್ದೀನಿ.
ಸಾನ್ಯಾಳ ಒಂದ್ ಮಾತ್ ಕೂಡ ಶ್ರೀಕಂಠದತ್ತ ಕೇಳಿಲ್ಲ. ಅಂಡ್ ಸಾಮ್ರಾಟ್ನ ಗುರಾಯಿಸ್ತಾ ತನ್ ಬಾಡಿಗಾರ್ಡ್ಸ್ಗೆ ಹೇಳಿದ್ರು.
ನಿನ್ನೆ ರಾತ್ರಿ ಏನ್ ನಡೀತು ಅಂತ ನೆನ್ಪಾಗೋ ತನಕ ಇವನಿಗೆ ಹೊಡೀರಿ. ಇವನನ್ನ ಉಪವಾಸ ಇಟ್ಕೊಳ್ಳಿ. ನೀರಿನ ಒಂದೊಂದು ಹನಿಗೂ ಇವನು ಬೇಡೋ ತರ ಮಾಡಿ. ಆಮೇಲೆ ಪ್ರಜ್ಞೆ ಬಂದಾಗ ಪಂಡಿತರನ್ನ ಕರ್ಸಿ ಇವರಿಬ್ರು ಮದ್ವೆ ಮಾಡ್ಸಿ.
ಆ ರಾತ್ರಿಯ ನೆನಪಲ್ಲಿ ಮುಳುಗಿದ್ದ ಸಾಮ್ರಾಟ್ನನ್ನ ಶರ್ಮಿಳಾ ಎಬ್ಬಿಸ್ತಾ ಹೇಳಿದ್ಲು.
ಲೋ ಮನ್ಮಥ, ಏನ್ ಕನಸ್ ಕಾಣ್ತಾ ಇದ್ಯಾ? ಕಿವಿ ಕೊಟ್ಟು ಕೇಳು. ನೀನ್ ಏನ್ ಬೇಕಾದ್ರೂ ಮಾಡು, ಆದ್ರೆ ಇವತ್ತು ನೀನು ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದಿಲ್ಲ ಅಂದ್ರೆ ಇವತ್ತಿನ್ ದಿನಾನೇ ನಾನ್ ಇವ್ಳು ಮದ್ವೆನ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಮಗ ಚಿರಾಗ್ಗೆ ಮಾಡಿಸ್ತೀನಿ.
ಅತ್ತೆ, ನಾನು ಎಷ್ಟ್ ಸಲ ಹೇಳಿದೀನಿ, ನಾನು ಅವತ್ತು ಸಾನ್ಯಾಳ್ ರೂಮ್ನಲ್ಲಿ.
ಮುಚ್ಚು ಬಾಯ್! ನಿನ್ನ ಯೂಸ್ಲೆಸ್ ಕತೆ ನಾನು ಮತ್ತೆ ಕೇಳೋಕೆ ತಯಾರಿಲ್ಲ. ನನ್ ಕಣ್ಮುಂದೆ ನಿಲ್ಬೇಡ, ನಾಲಾಯಕ್.
ಸಾಮ್ರಾಟ್ ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದ್ಕೊಡ್ತಾನ? ತನ್ನ ಮದ್ವೆ ಮುರಿದ್ ಬೀಳ್ದ ಹಾಗೆ ಸಾಮ್ರಾಟ್ ಹೇಗೆ ಕಾಪಾಡ್ತಾನೆ? ಸಾಮ್ರಾಟ್ ಗಿಫ್ಟ್ ತಂದಿಲ್ಲ ಅಂದ್ರೆ ಶರ್ಮಿಳಾ ನಿಜವಾಗ್ಲೂ ಸಾನ್ಯಾ ಮದ್ವೆ ಚಿರಾಗ್ ಜೊತೆ ಮಾಡ್ತಾಳ? ಮುಂದೇನಾಗುತ್ತೆ ಅಂತ ತಿಳಿಯೋಕೆ ನಮ್ ಜೊತೆ ಕೊನೆ ತನಕ ಕೇಳಿ.
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.